ನಮಸ್ತೆ ಸ್ನೇಹಿತರೆ, ಇವತ್ತಿನಿಂದ ನಾವು ಟಿ ಇ ಟಿಗೆ ತಯಾರಿಯನ್ನು ಮಾಡಿಕೊಳ್ಳುವ. ಇದು ಎರಡು ಸಾವಿರದ ಇಪ್ಪತ್ತ ಒಂದರ ಪ್ರಶ್ನೆ ಪತ್ರಿಕೆ. ಈ ರೀತಿಯಾಗಿ ಪುಸ್ತಕಗಳು ಬರುವಂಥದ್ದು. ಇದೆಲ್ಲ ಕೂಡ ಪ್ರಶ್ನೆ ಪತ್ರಿಕೆ ಬುಕ್ಲೆಟ್ ರೀತಿಯಲ್ಲಿ ಇರುವಂಥದ್ದು. ಮೊದಲಿಗೆ ಬರುವಂಥದ್ದು ಪ್ರಥಮ ಭಾಷೆ ಕನ್ನಡ. ನೀವು ಪ್ರಥಮ ಭಾಷೆಯಾಗಿ ಕನ್ನಡವನ್ನು ಆಯ್ಕೆ ಮಾಡಿಕೊಂಡ್ರೆ ಆರಂಭದಲ್ಲಿ ಪ್ರಥಮ ಪೇಜಿನಲ್ಲಿಯೇ ಕನ್ನಡ ಸಿಗುವಂಥದ್ದು. ಇದಕ್ಕೆ ನಾವು ಇಲ್ಲಿಂದ ತಯಾರಿಯನ್ನು ಮಾಡಿಕೊಳ್ತಾ ಹೋಗುವ. ನೀವು ದ್ವಿತೀಯ ಭಾಷೆಯಾಗಿ ಕನ್ನಡವನ್ನು ತಗೊಂಡ್ರೆ ಅದು ಇಂಗ್ಲೀಷ್ ಆದ ನಂತರ ನಮಗೆ ಕನ್ನಡ ಸಿಗ್ತದೆ. ನಾವು ಎರಡನೇ ಭಾಷೆಯಾಗಿ ಇಂಗ್ಲೀಷನ್ನು ತಗೊಂಡ್ರೆ ಕನ್ನಡ ಆದ ನಂತರ ನಮಗೆ ಇಂಗ್ಲೀಷ್ ಸಿಗ್ತದೆ. ಕನ್ನಡ ಆದ ತಕ್ಷಣ ಸಿಗುವುದಿಲ್ಲ, ನಂತರ ಸ ಐವತ್ತೊಂದನೇ ಪುಟ ಸಂಖ್ಯೆಗಾಗುವಾಗ ಅದು ಲ್ಯಾಂಗ್ವೇಜ್ ಸೆಕೆಂಡಾಗಿ ಇಂಗ್ಲೀಷ್ ಸಿಗುವಂಥದ್ದು. ಅದರಿಂದ ನಾವು ಪ್ರಥಮ ಭಾಷೆಯಾಗಿ ಕನ್ನಡವನ್ನೇ ತಗೊಳ್ಳುವ. ಮೊದಲಿಗೆ ಅವರೇನು ಕೊಟ್ಟಿರ್ತಾರೆ ಅಂದರೆ ಒಂದು ಗದ್ಯ ಭಾಗವನ್ನು ಕೊಟ್ಟಿರ್ತಾರೆ. ಆ ಗದ್ಯ ಭಾಗವನ್ನು ಓದಿ ಒಂದರಿಂದ ಪ್ರಶ್ನೆ ಸಂಖ್ಯೆ ಒಂದರಿಂದ ಪ್ರಶ್ನೆ ಸಂಖ್ಯೆ ಎಂಟರ ತನಕ ಗದ್ಯ ಭಾಗದ ಪ್ರಶ್ನೆಗಳನ್ನೇ ಅವರು ಕೇಳುವಂಥದ್ದು. ಅದರಲ್ಲಿ ನಮ್ಮ ಗ್ರಾಮರ್ ಕೂಡ ಇರ್ತದೆ, ಕನ್ನಡ ಗ್ರಾಮರ್ ಕೂಡ ಅದರಲ್ಲಿ ಇರುವಂಥದ್ದನ್ನು ಕಾಣ್ಬೋದು. ಮೊದಲಿಗೆ ಈ ಗದ್ಯ ಭಾಗವನ್ನು ನಾವು ತಿಳಿತಾ ಹೋಗುವ. ನಾವು ಈ ಒಂದು ಗದ್ಯ ಭಾಗಕ್ಕೆ ಉತ್ತರವನ್ನು ಬರಿಬೇಕಾದ್ರೆ ಮೊದಲಿಗೆ ಏನು ಮಾಡಬೇಕು ಅಂದರೆ ಪ್ರಶ್ನೆಗಳನ್ನು ಓದಿಟ್ಕೊಳ್ಬೇಕು. ಆವಾಗ ನಮಗೆ ಆ ಉತ್ತರ ಎಲ್ಲಿ ಇರ್ತದೆ ಅಂತ ನಮಗೆ ನೆನಪಲ್ಲಿಡಲಿಕ್ಕೆ ಸಹಾಯ ಆಗ್ತದೆ. ಮೊದಲಿಗೆ ಪ್ರಶ್ನೆಯನ್ನು ನೋಡ್ತಾ ಹೋಗುವ. ಮಕ್ಕಳಿಗೆ ಮಂಜಣ್ಣನಲ್ಲಿ ಗುರುಭಾವ ಉಂಟಾಗಲು ಕಾರಣ ಅವನು. ಎರಡನೇ ಪ್ರಶ್ನೆ, ಮಂಜಣ್ಣನ ಕತೆ ಕೇಳಲು ಮಕ್ಕಳ ಹಾರೈಕೆ ಇದು. ಮೂರು, ಮಂಜಣ್ಣ ತನ್ನ ಗಡ್ಡವನ್ನು ತೆಗೆಯಲು ಬಳಸುತ್ತಿದ್ದ ಆಯುಧ. ನಾಲ್ಕು, ಲೇಖಕರ ಪ್ರಕಾರ ಮಂಜಣ್ಣನೆಂದರೆ ಹೀಗೆ. ಐದು, ಲೇಖಕರು ಮಂಜಣ್ಣನ ಗಡ್ಡವನ್ನು ಇದಕ್ಕೆ ಹೋಲಿಸಿದ್ದಾರೆ. ಆರು, ಚರಚರನೆ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಏಳು, ಮೇಲೊಂದು ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಎಂಟು, ಮಂಜಣ್ಣನ ಬಗೆಗೆ ಲೇಖಕರ ಮುಗ್ಧಾಲೋಚನೆ ಇದು. ಇವಿಷ್ಟು ಒಂದರಿಂದ ಎಂಟು ಪ್ರಶ್ನೆಗಳು ಗದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ ಅವರು ಕೇಳುವಂಥದ್ದು. ಮೊದಲ ಪ್ರಶ್ನೆ ನಿಮಗೆ ಈಗ ಮಕ್ಕಳಿಗೆ ಮಂಜಣ್ಣನಲ್ಲಿ ಗುರುಭಾವ ಉಂಟಾಗಲು ಕಾರಣ ಅಂತ ಕೇಳುವಂಥದ್ದು. ನಾವು ಗದ್ಯ ಭಾಗವನ್ನು ಒಮ್ಮೆ ಓದ್ಕೊಳ್ತಾ ಹೋಗುವ. ಮಂಜಣ್ಣ ನಮ್ಮ ಮನೆಯ ಆಳು, ಬಹಳ ಹಳೆಯ ಮನುಷ್ಯ, ಅಂದರೆ ಸುಮಾರು ಅರುವತ್ತು ವರ್ಷ. ಅವನ ಮುಖದ ತುಂಬ ಬಿಳಿಯ ಗಡ್ಡ ಮೀಸೆ, ತಲೆಯ ತುಂಬ ಹಣ್ಣು ಹಣ್ಣು ಕೂದಲು. ಅವನ ಗಡ್ಡವೇನು ಮಲೆನಾಡಿನ ಗಿರಿಗಳ ಮೇಲೆ ನಿಬಿಡವಾಗಿ ಬೆಳೆಯುವ ತರುಕಿ ತರುನಿಕರದಂತೆ ಉದ್ದವಾಗಿ ನೀಳವಾಗಿರಲಿಲ್ಲ. ಬಯಲು ಸೀಮೆಯ ಗುಡ್ಡಗಳಲ್ಲಿ ಬೆಳೆಯುವ ವಿರಾಳವಾದ ಪೊದೆಗಳಂತೆ ಇತ್ತು. ಸುಲಭವಾಗಿ ಹೇಳುವುದಾದರೆ ಇಲಿ ತರಿದಂತೆ ಇತ್ತು. ಅದಕ್ಕೊಂದು ಕಾರಣ ಇದೆ. ನಮ್ಮ ಮಂಜಣ್ಣ ಕ್ಷೌರಿಕರೊಡನೆ ಅಸಹಕಾರ ಮಾಡಿದ್ದ. ಅವನಿಗೆ ಕುಡುಗೋಲೇ ಮುಂಡನದ ಕೈ ಕೈದು ಅಂದರೆ ಆಯುಧ. ಅವನು ಕುಡುಗೋಲಿನಿಂದಲೇ ಕ್ಷೌರಿ ಕ್ಷೌರವನ್ನು ಮಾಡ್ತಾ ಇದ್ದ. ಗಡ್ಡ ಉದ್ದವಾದ ಕೂಡಲೇ ಅದರ ತುದಿಯನ್ನು ಒಟ್ಟುಗೂಡಿಸಿ ಮಸೆದು ಹರಿತವಾದ ಕುಡುಗೋಲಿನಿಂದ ಚರಚರನೆ ಕೊಯ್ಯುತ್ತಿದ್ದ. ಬೆಳೆದು ಹಣ್ಣಾಗಿ ನಿಂತ ಭತ್ತದ ಪೈರನ್ನು ಸವರಿ ರಾಶಿ ಮಾಡುವಂತೆ. ಮಂಜಣ್ಣನೆಂದರೆ ನಮಗೆಲ್ಲ ಪ್ರಾಣ. ಏಕೆಂದರೆ ನಮಗೆಲ್ಲ ಅವನೇ ಕತೆಗಾರ. ಆ ವೃದ್ಧ ಮೂರ್ತಿಯನ್ನು ನೋಡಿದ ಕೂಡಲೇ ಹುಡುಗರಾದ ನಮಗೆ ಅವನು ಆಳು ಎಂಬುದು ಮರೆತು ಹೋಗಿ ಅವನಲ್ಲಿ ಗುರುಭಾವ ಉಂಟಾಗುತ್ತಿತ್ತು. ಲವಕುಶರಿಗೆ ವಾಲ್ಮೀಕಿಯನ್ನು ಕಂಡರೆ ಯಾವ ಭಯ ಉಂಟಾಗುತ್ತಿತ್ತೋ ಆ ಭಾವ. ಆದರೇನು, ನಮಗೆ ಗುರು, ನಮ್ಮ ಹಿರಿಯರಿಗೆ ಆಳು. ಅವನು ದಿನವೂ ಎಲ್ಲರಂತೆ ಕೆಲಸಕ್ಕೆ ಹೋಗಬೇಕಾಗಿತ್ತು. ನಾನು ಒಂದೊಂದು ಸಾರಿ ಹೀಗೆಂದು ಯೋಚಿಸುತ್ತಿದ್ದೆ, ನಾನು ಯಜಮಾನನಾದರೆ ಮಂಜಣ್ಣನಿಗೆ ಕತೆ ಹೇಳುವ ಕೆಲಸವೊಂದನ್ನೇ ಕೊಡುವೆನೆಂದು. ಮುಗ್ಧಾಲೋಚನೆ. ನಾನು ಏಳೆಂಟು ವರ್ಷದ ಹುಡುಗ, ಮಂಜಣ್ಣ ಅರುವತ್ತು ವರ್ಷದ ಮುದುಕ. ನಾನು ಯಜಮಾನನಾಗುವ ತನಕ ಅವನು ಬದುಕಿರುವನೇ? ಹೌದು, ಆಗ ಇರುವನೆಂದೇ ಭಾವಿಸಿದ್ದೆ. ಪ್ರತಿದಿನ ಹೊತ್ತು ಎದ್ ಎಷ್ಟು ಬೇಗ ಮುಳುಗುವುದೋ ಎಂದು ನಾವೆಲ್ಲ ಹಾರೈಕೆಯಿಂದ ಎದುರು ನೋಡ್ತಾ ಇರುತ್ತಿದ್ದೆವು. ಏಕೆಂದರೆ ಕತ್ತಲಾಗಲು ಮಂಜಣ್ಣ ನಮಗೆ ಕತೆ ಹೇಳುತ್ತಿದ್ದ. ಮಂಜಣ್ಣನೆಂದರೆ ನಿಜವಾಗಿಯೂ ಕಥಾ ಸರಿತ್ಸಾಗರ. ಅವೆಲ್ಲ ಅವನ ಕತೆಗಳೋ ಅಥವಾ ಅನ್ಯರಿಂದ ಕಲಿತವುಗಳೋ ಏನೋ ನಮಗೆ ತಿಳಿಯದು. ಕತೆಗಂತೂ ಅವನು ಕಲ್ಪವೃಕ್ಷವೇ ಸರಿ. ಮಂಜಣ್ಣ ಕತೆ ಹೇಳು ಎಂದು ಹೇಳುವುದೇ ತಡ, ಕತೆಯ ಪ್ರವಾಹ ಹಲ್ ಹಲ್ಲಿಲ್ಲದ ಅವನ ಮುದಿಬಾಯಿಯಿಂದ ಹೊರಸೂಸುತ್ತಿತ್ತು. ನಾವೆಲ್ಲ ಒಂದೇ ಮನಸ್ಸಿನಿಂದ ಕತೆ ಕೇಳುತ್ತಾ ಕುಳಿತು ಬಿಡುತ್ತಿದ್ದೆವು. ಇಲ್ಲಿ ಬಂದಿರುವಂತಹ ಪ್ರಶ್ನೆಗೆ ನಾವು ಉತ್ತರವನ್ನು ಹೇಳ್ತಾ ಹೋಗುವ. ಮಕ್ಕಳಿಗೆ ಮಂಜಣ್ಣನಲ್ಲಿ ಗುರುಭಾವ ಉಂಟಾಗಲು ಕಾರಣ ವೃದ್ಧನಾಗಿರುವುದರಿಂದ, ಮನೆಯ ಆಳಾಗಿದ್ದುದರಿಂದ, ಕತೆಗಳನ್ನು ಹೇಳುತ್ತಿದ್ದುದರಿಂದ, ಬಿಳಿಯ ಗಡ್ಡ ಮೀಸೆ ಇದ್ದುದರಿಂದ. ಏನು ಕತೆ ಹೇಳುತ್ತಿದ್ದುದರಿಂದ ಅವನಿಗೆ ಗುರುಭಾವ ಉಂಟಾಗ್ತಾ ಇತ್ತು. ಮಂಜಣ್ಣನ ಕತೆ ಕೇಳಲು ಮಕ್ಕಳ ಹಾರೈಕೆ ಇದು. ಅವನ ಕತೆ ಕೆಲಸ ಎಲ್ಲ ಮುಗ್ದ ನಂತರ ಸಂಜೆ ಹೊತ್ತಲ್ಲಿ ಕತೆಯನ್ನು ಹೇಳ್ತಾ ಇದ್ರು. ಆದ ಕಾರಣ ಮಕ್ಕಳ ಹಾರೈಕೆ ಏನು? ಬೇಗ ಹೊತ್ತು ಮುಳುಗಲಿ ಎನ್ನುವಂಥದ್ದು. ಊಟ ಬೇಗ ಮುಗಿಯಲಿ, ಬೇಗ ಮನೆಯವರು ಮಲಗಲಿ, ಕತೆ ಬೇಗ ಮುಗಿಯಲಿ, ಬೇಗ ಹೊತ್ತು ಮುಳುಗಲಿ. ಯಾಕಂದರೆ ಮಂಜಣ್ಣ ಕತೆ ಹೇಳ್ತಾ ಇದ್ದದ್ದು ಕೆಲಸ ಎಲ್ಲ ಮುಗ್ದ ನಂತರ ಸಂಜೆಯ ವೇಳೆಯಲ್ಲಿ. ಮಂಜಣ್ಣ ತನ್ನ ಗಡ್ಡವನ್ನು ತೆಗೆಯಲು ಬಳಸುತ್ತಿದ್ದ ಆಯುಧ ಏನು? ಮಂಜಣ್ಣ ಅವನ ಕ್ಷೌರಿಕವನ್ನು ಕ್ಷೌರಿಕನ ಹತ್ರ ಹೋಗ್ತಾ ಇರಲಿಲ್ಲ, ಕುಡುಗೋಲಿನಿಂದಲೇ ಅವನು ತನ್ನ ಗಡ್ಡವನ್ನು ತೆಗಿತಾ ಇದ್ದ. ಹಾಗಾದರೆ ಉತ್ತರ ಕುಡುಗೋಲು. ಚಾಕು, ಕತ್ತರಿ, ಬ್ಲೇಡ್ ಇದೆ, ಕುಡುಗೋಲು. ಲೇಖಕರ ಪ್ರಕಾರ ಮಂಜಣ್ಣನೆಂದರೆ ಹೀಗೆ: ಮನೆಯ ಆಳು, ವೃದ್ಧಮೂರ್ತಿ, ಹಾಡುಗಾರ, ಕಥಾ ಸರಿಸಾಗರ. ಮಂಜಣ್ಣನೆಂದರೆ ನಿಜವಾಗಿಯೂ ಕಥಾ ಸರಿಸಾಗರ. ಯಾರಿಗೆ? ಇಲ್ಲಿ ಲೇಖಕರಿಗೆ. ಲೇಖಕರ ಪ್ರಕಾರ ಮಂಜಣ್ಣನೆಂದರೆ ನಿಜವಾಗಿಯೂ ಕಥಾ ಸರಿಸಾಗರ. ಲೇಖಕರು ಮಂಜಣ್ಣನ ಗಡ್ಡವನ್ನು ಇದಕ್ಕೆ ಹೋಲಿಸಿದ್ದಾರೆ. ಬಯಲು ಸೀಮೆಯ ವಿರಳವಾದ ಪೊದೆ, ಮಲೆನಾಡಿನ ಗಿಡಮರಗಳಿಗೆ, ಹೊಲದಲ್ಲಿ ಬೆಳೆಯುವ ಹುಲ್ಲಿಗೆ, ಭತ್ತದ ಪೈರಿಗೆ. ಆರಂಭದಲ್ಲಿದೆ ನೋಡಿ. ನಾವು ಪ್ರಶ್ನೆಗಳನ್ನು ಆರಂಭದಲ್ಲಿ ಓದ್ಕೊಂಡ್ರೆ ನಮಗೆ ಬೇಗನೆ ಉತ್ತರ ಬರೀಲಿಕ್ಕೆ ಸಾಧ್ಯ ಆಗ್ತದೆ ಸ್ನೇಹಿತರೆ. ಆದ್ದರಿಂದ ಮೊದಲಿಗೆ ನೀವು ಪ್ರಶ್ನೆಯನ್ನು ನೋಡ್ಕೊಳ್ಬೇಕು. ನೋಡಿ ಇಲ್ಲಿ, ಅವನ ಗಡ್ಡವೇನು ಮಲೆನಾಡಿನ ಗಿರಿಗಳ ಮೇಲೆ ನಿಬಿಡವಾಗಿ ಬೆಳೆದ ತರುಕಿರ ತರುನಿಕರದಂತೆ ಉದ್ದವಾಗಿ ನೀಳವಾಗಿರಲಿಲ್ಲ. ನೋಡಿ, ನಮಗೆ ಕನ್ಫ್ಯೂಸ್ ಆಗಲಿಕ್ಕೆ ಅವರು ಅಲ್ಲಿ ಕೊಡ್ತೇ ಕೊಟ್ಟಿರ್ತಾರೆ. ನಾವು ಗಡಿಬಿಡಿಯಲ್ಲಿ ಏನು ಮಾಡ್ತೇವೆ, ಅವನ ಗಡ್ಡ ಮಲೆನಾಡಿನ ಗಿರಿಗಳ ಮೇಲೆ ಬೆಳೆದಿರುವಂತಹ ಉದ್ದವಾಗಿತ್ತು ಅಂತ ನಾವು ಯೋಚನೆ ಮಾಡ್ತೇವೆ. ಅವರಲ್ಲಿ ಕೊಟ್ಟಿರ್ತಾರೆ ನೀಳವಾಗಿರಲಿಲ್ಲ. ಅದರ ಬದಲಿಗೆ ಯಾವ ರೀತಿ ಇತ್ತು? ಬಯಲು ಸೀಮೆಯ ಗುಡ್ಡಗಳಲ್ಲಿ ಬೆಳೆಯುವ ವಿರಳವಾದ ಪೊದೆಗಳಂತೆ ಇತ್ತು. ಬಯಲು ಸೀಮೆಯ ವಿರಳವಾದ ಪೊದೆ ಅಂತ ಕೊಟ್ಟಿದ್ದಾರೆ. ಇನ್ನು ಆರನೇ ಪ್ರಶ್ನೆ, ಚರಚರನೆ ಪದದ ವ್ಯಾಕರಣಾಂಶ ಯಾವುದು ಅಂತ ಕೇಳಿದ್ದಾರೆ. ಈ ಗದ್ಯದಲ್ಲಿ ಅವರು ಕೊಟ್ಟಿರುವಂತಹ ವ್ಯಾಕರಣ ಆಗಿದೆ. ಚರಚರ ಎನ್ನುವಂಥದ್ದು ಅನುಕರಣಾವ್ಯಯ. ಅದನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ ಯಾವ ರೀತಿ ನಾವು ಇದನ್ನು ಕಲ್ತುಕೊಳ್ಬೇಕು, ದ್ವಿರುಕ್ತಿ ಯಾವ ರೀತಿ ಬರ್ತದೆ, ನುಡಿಗಟ್ಟು ಯಾವ ರೀತಿ ಬರ್ತದೆ, ಜೋಡಿ ಪದಗಳು ಯಾವ ರೀತಿ ಬರ್ತದೆ, ಅನುಕರಣೆ ಮಾಡುವಂಥದ್ದು ಯಾವ ರೀತಿ ಬರ್ತದೆ. ಇಲ್ಲಿ ನಾವು ಅನುಕರಣೆ ಒಂದರ ರೀತಿಯಲ್ಲಿ ಮತ್ತೊಂದನ್ನು ಅನುಕರಣೆ ಮಾಡಿರುವಂಥದ್ದು ನೋಡಿ. ಚರ ಮತ್ತೊಮ್ಮೆ ಚರ ಅಂದರೆ ಅನುಕರಣೆ ಮಾಡುವಂಥದ್ದು, ಒಂದರ ನಂತರ ಇನ್ನೊಂದನ್ನು ಅನುಕರಣೆ ಮಾಡುವಂಥದ್ದು ಅದು ಅನುಕರಣೆ ಆಗಿರ್ತದೆ. ಚರಚರ, ಮೀರ ಮೀರ ಈ ರೀತಿ ಅನುಕರಣೆ ಮಾಡುವಂಥದ್ದು ಚರಚರ ಎನ್ನುವಂಥದ್ದು ಅನುಕರಣಾವ್ಯಯ. ದ್ವಿರುಕ್ತಿ ಯಾವ ರೀತಿ ಬರ್ತದೆ, ನುಡಿಕಟ್ಟು ಯಾವ ರೀತಿ ಬರ್ತದೆ, ಜೋಡಿ ಪದ ಯಾವ ರೀತಿ ಬರ್ತದೆ ಎನ್ನುವಂಥದ್ದನ್ನು ನಾವು ಮುಂದಿನ ವಿಡಿಯೋದಲ್ಲಿ ಅದನ್ನು ಕೂಡ ತಿಳ್ಕೊಳ್ಳುವ. ಮೇಲೊಂದು, ಮೇಲೊಂದು ಪದವು ಸಂಧಿ, ಸಂಧಿ ಕೂಡ ಪ್ರಶ್ನೆ, ಕನ್ನಡ ಪ್ರಶ್ನೆಯಲ್ಲಿ ಬರುವಂಥದ್ದು ಸಂಧಿಗಳನ್ನು ಕೂಡ ಕೇಳ್ತಾರೆ. ಆದ್ದರಿಂದ ನಾವು ಈ ಎಲ್ಲ ಸಂಧಿಗಳ ಬಗ್ಗೆ ಕೂಡ ಕಲ್ತ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ನಾವು ಸಂಧಿಗಳ ಬಗ್ಗೆ ಕೂಡ ತಿಳ್ಕೊಳ್ಳುವ, ಸುಲಭದಲ್ಲಿ ಅರ್ಥವಾಗುವ ರೀತಿಯಲ್ಲಿ ತಿಳ್ಕೊಳ್ಳುವ. ಆಗಮ ಸಂಧಿ, ಲೋಪ ಸಂಧಿ, ಆದೇಶ ಸಂಧಿ, ಗುಣಸಂಧಿ ಅಂತ ಕೊಟ್ಟಿದ್ದಾರೆ. ಮೇಲೊಂದು, ಮೇ ಅದನ್ನು ಒಮ್ಮೆ ನಾವು ಬಿಡಿಸಿ ಆದಷ್ಟು ಒಂದು ಕ್ಷಣದಲ್ಲಿ ಅದನ್ನು ತಿಳ್ಕೊಳ್ಬೇಕು. ಮೇಲೊಂದು, ಮೇಲೆ ಪ್ಲಸ್ ಒಂದು, ಮೇಲೊಂದು, ಮೇಲೆ ಎ ಬರ್ತದೆ, ಆಮೇಲೆ ಒಂದು, ಮೇಲೊಂದು ಎನ್ನುವಂಥದ್ದು ಆ ಲೋಪ ಸಂಧಿಯಾಗಿರುವಂಥದ್ದು. ಮಂಜಣ್ಣನ ಬಗೆಗೆ ಲೇಖಕರ ಮುಗ್ಧಾಲೋಚನೆ ಇದು ಅಂತ ಹೇಳಿದ್ದಾರೆ. ಮಂಜಣ್ಣನ ಬಗೆಗೆ ಲೇಖಕರ ಮುಗ್ಧಾಲೋಚನೆ ಯಾವುದು? ಕೊನೆಯಲ್ಲಿ ಇಲ್ಲಿ ಕಾಣ್ತದೆ ನೋಡಿ, ಮುಗ್ಧಾಲೋಚನೆ.
ನಾನು ಯಜಮಾನನಾದರೆ ಮಂಜಣ್ಣನಿಗೆ ಕತೆ ಹೇಳುವ ಕೆಲಸವೊಂದನ್ನೇ ಕೊಡುವೆ, ಅದು ಮುಗ್ಧಾಲೋಚನೆ. ಮಂಜಣ್ಣನನ್ನು ಮನೆಯ ಆಳಾಗಿ ಉಳಿಸಿಕೊಳ್ಳುವುದು, ಮಂಜಣ್ಣನನ್ನು ಮನೆಯ ಯಜಮಾನನನ್ನಾಗಿ ಮಾಡುವುದು, ಮಂಜಣ್ಣನನ್ನು ತನ್ನ ಗುರುವನ್ನಾಗಿಸಿಕೊಳ್ಳುವುದು, ಮಂಜಣ್ಣನಿಗೆ ಕತೆ ಹೇಳುವ ಕೆಲಸವೊಂದನ್ನೇ ಕೊಡುವುದು. ಇದು ಮಂಜಣ್ಣನಿಗೆ ಕತೆ ಹೇಳುವ ಕೆಲಸವನ್ನು ಕೊಡುವುದು ಆಯ್ಕೆಯಾಗಿರುವಂಥದ್ದು. ಇವಿಷ್ಟು ಗದ್ಯದ ಭಾಗ ಆಗಿರುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ಮುನ್ ಇನ್ನಷ್ಟು ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಳ್ಳೋದರ ಜೊತೆಗೆ ಅದರಲ್ಲಿ ಬರುವಂತಹ ಗ್ರಾಮರ್ಗಳನ್ನು, ಒಂದೊಂದೇ ವಿಚಾರಗಳನ್ನು ಎಲ್ಲವನ್ನು ಕೂಡ ತಿಳಿತಾ ಹೋಗುವ. ಒಂದೊಂದು ಪ್ರಶ್ನೆಗೆ ಸಂಬಂಧಪಟ್ಟಂತೆ ಒಂದೊಂದು ಗ್ರಾಮರ್ ಅನ್ನು ಕೂಡ ತಿಳಿತಾ ಹೋಗುವ. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.